ನೂರ ಇಪ್ಪತ್ತು ಭಾರತೀಯ ಯೋಧರು, ಆರು ಸಾವಿರ ಶತ್ರುಗಳು, ಒಂದು ಪೋಸ್ಟ್, ಒಂದು ಅಸಾಧ್ಯವಾದ ನಿಲುವು. ರೆಜಾಂಗ್ ಲಾದಲ್ಲಿ ಅಂದು ನಿಜವಾಗಿಯೂ ಏನಾಯಿತು? ಹದಿನಾರು ಸಾವಿರ ಅಡಿ ಎತ್ತರದಲ್ಲಿ ಉಸಿರಾಟವೂ ಹೋರಾಟವಾಗಿರುವ ಸ್ಥಳದಲ್ಲಿ ನೂರ ಇಪ್ಪತ್ತು ಭಾರತೀಯ ಸೈನಿಕರು ಜಗತ್ತು ಎಂದಿಗೂ ಮರೆಯದ ಕೆಲಸವನ್ನು ಮಾಡಿದರು. ಸೋಲು ಖಚಿತವೆನಿಸಿದ್ದರೂ ಅವರು ಆಯ್ಕೆ ಮಾಡಿದ್ದು ಹೋರಾಟವನ್ನು. ಯುದ್ಧ ಭೂಮಿಯನ್ನು ಅಮರತ್ವದ ಸ್ಮಾರಕವನ್ನಾಗಿ ಪರಿವರ್ತಿಸಿದವರು ಸೋಲೊಪ್ಪದ ವೀರ ಮೇಜರ್ ಶೈತಾನ್ ಸಿಂಗ್. ಲಡಾಖ್ನ ಲೇಹ್ ಜಿಲ್ಲೆಯ ಒರಟು ಭೂಮಿಯಲ್ಲಿ ನೆಲೆಗೊಂಡಿರುವ ದೂರದ ಹಳ್ಳಿ ಚುಶುಲ್. ಇದು ಭಾರತದ ಮಿಲಿಟರಿ ಇತಿಹಾಸದಲ್ಲಿ ಕೆಲವು ಪ್ರಮುಖ ಕ್ಷಣಗಳಿಗೆ ಸಾಕ್ಷಿಯಾಗಿದೆ. ಸುಂದರವಾದ ಪಾಂಗೊಂಗ್ ಸರೋವರದ ದಕ್ಷಿಣಕ್ಕೆ ಮತ್ತು ಸ್ಪಾಂಗುರ್ ಗ್ಯಾಪ್ನ ಪಶ್ಚಿಮಕ್ಕೆ ಇರುವ ಈ ಗ್ರಾಮವು ಚೀನಾದೊಂದಿಗಿನ ವಾಸ್ತವಿಕ ನಿಯಂತ್ರಣ ರೇಖೆಗೆ ಅಪಾಯಕಾರಿಯಾಗಿ ಹತ್ತಿರದಲ್ಲಿದೆ. ಇಲ್ಲಿಂದ ವಾಸ್ತವಿಕ ನಿಯಂತ್ರಣ ರೇಖೆಯು ಕೇವಲ ಐದು ಮೈಲುಗಳಷ್ಟು ದೂರದಲ್ಲಿದೆ. ಆದರೆ ಚುಶುಲನ್ನು ನಕ್ಷೆಯಲ್ಲಿ ಇರಿಸಿದ್ದು ಭೌಗೋಳಿಕ ಮಹತ್ವ ಮಾತ್ರವಲ್ಲ, ಇದು ಐತಿಹಾಸಿಕ ರೆಜಾಂಗ್ ಲಾ ಕದನದ ಸ್ಥಳವೂ ಆಗಿತ್ತು. ಅಲ್ಲಿ ಒಬ್ಬ ವೀರ ಯೋಧ ಮತ್ತು ಅವನ ತುಕಡಿಯು ಯುಗ ಯುಗಗಳಾದ್ಯಂತ ಪ್ರತಿಧ್ವನಿಸುವ ನಿಲುವನ್ನು ತೆಗೆದುಕೊಂಡಿತು. ಕುಮಾವ್ ರೆಜಿಮೆಂಟ್ನ ಅಧಿಕಾರಿಯಾಗಿದ್ದ ಮೇಜರ್ ಶೈತಾನ್ ಸಿಂಗ್ ಭಾಟಿ ಹದಿಮೂರನೇ ಬೆಟಾಲಿಯನ್ನ ಚಾರ್ಲಿ ಕಂಪನಿಯ ಮುಂದಾಳತ್ವ ವಹಿಸಿದ್ದರು. ಕಾರ್ಯತಂತ್ರದ ರೆಜಾಂಗ್ ಲಾ ಪಾಸ್ ಅನ್ನು ರಕ್ಷಿಸುವ ಜವಾಬ್ದಾರಿ ಅವರದ್ದಾಗಿತ್ತು. ಹದಿನಾರು ಸಾವಿರ ಅಡಿ ಎತ್ತರದಲ್ಲಿ ನಿಯೋಜಿಸಲ್ಪಟ್ಟಿದ್ದ ಅವರಿಗೆ ಶತ್ರು ದಾಳಿಯ ಸಾಧ್ಯತೆಗಳು ಅಧಿಕವಾಗಿದ್ದವು. ಅದು ಸಾವಿರದ ಒಂಬೈನೂರ ಅರವತ್ತೆರಡರ ನವೆಂಬರ್ ಹದಿನೆಂಟರ ಮುಂಜಾವು. ಆರು ಸಾವಿರ ಚೀನಿ ಸೈನಿಕರು ರೆಜಾಂಗ್ಲಾವನ್ನು ಪ್ರವೇಶಿಸಿದರು. ಅದು ಚಳಿಗಾಲವಾಗಿದ್ದರಿಂದ ಶೂನ್ಯಕ್ಕಿಂತಲೂ ಕಡಿಮೆ ತಾಪಮಾನವಿತ್ತು. ಭಾರತೀಯ ಸೈನಿಕರಿಗೆ ಆಗ ವಾಯು ಬೆಂಬಲವಿಲ್ಲ, ಫಿರಂಗಿ ಬಲವಿಲ್ಲ, ಗುಂಡು ನಿರೋಧಕ ಜಾಕೆಟ್ಗಳೂ ಇರಲಿಲ್ಲ. ಭಾರತೀಯರು ಇದನ್ನು ಗೆಲ್ಲಲು ಯಾವುದೇ ಮಾರ್ಗವಿರಲಿಲ್ಲ. ಆದರೆ ಮೇಜರ್ ಶೈತಾನ್ ಸಿಂಗ್ ನೇತೃತ್ವದ ನಮ್ಮ ಧೈರ್ಯಶಾಲಿ ಸೈನಿಕರು ಪ್ರತಿದಾಳಿ ನಡೆಸಲು ನಿರ್ಧರಿಸಿದರು. ಅಲ್ಲಿ ಪ್ರತಿಯೊಬ್ಬ ಭಾರತೀಯ ಯೋಧನಿಗೆ ಎದುರಾಳಿಗಳಾಗಿ ಐವತ್ತು ಚೀನಿಯರು ಇದ್ದರು. ಚೀನಿಯರು ಬುದ್ಧಿವಂತರು. ಅವರು ಬೆಳಿಗ್ಗೆ ಮೂರು ಗಂಟೆಯ ಸಂಪೂರ್ಣ ಕತ್ತಲೆಯಲ್ಲಿ ಮೊದಲು ಇನ್ನೂರು ಸೈನಿಕರೊಂದಿಗೆ ದಾಳಿ ಮಾಡಿದರು ಮತ್ತು ಭಾರತವು ಆ ಅಲೆಯನ್ನು ಸೋಲಿಸುವಲ್ಲಿ ಯಶಸ್ವಿಯಾಯಿತು. ನಂತರ ಮತ್ತೊಂದು ಅಲೆಯಲ್ಲಿ ಹೆಚ್ಚಿನ ಸೈನಿಕರು ಬಂದರು. ಹೀಗೆಯೇ ದಾಳಿಯ ಅಲೆಗಳು ಬರುತ್ತಲೇ ಇದ್ದವು. ಬೆಳಗ್ಗೆ ಆರು ಗಂಟೆಯ ಹೊತ್ತಿಗೆ ಚೀನಿಯರು ಅಂತಿಮ ಹಣಾಹಣಿಗಾಗಿ ತಮ್ಮ ದೊಡ್ಡ ಬಂದೂಕುಗಳನ್ನು ತಂದರು. ಆ ಹೊತ್ತಿಗೆ ಭಾರತೀಯರು ಅದಾಗಲೇ ಮೂರು ಗಂಟೆಗಳ ಕಾಲ ಹೋರಾಡುತ್ತಿದ್ದರು. ಯಾವುದೇ ಸಂವಹನ ಮತ್ತು ಬೆಂಬಲವಿರಲಿಲ್ಲ, ಯಾಕೆಂದರೆ ಅದು ಲಡಾಖ್. ಅಂದಿನ ಸರ್ಕಾರದಿಂದ ತೀರಾ ನಿರ್ಲಕ್ಷಿಸಲ್ಪಟ್ಟಿತ್ತು. ಒಂದು ಹಂತದಲ್ಲಿ ನಮ್ಮ ಸೈನಿಕರ ಬಳಿ ಮದ್ದುಗುಂಡುಗಳು ಖಾಲಿಯಾದವು. ಆದರೆ ಅವರ ಧೈರ್ಯ ಕಡಿಮೆಯಾಗಲಿಲ್ಲ. ಅವರು ತಮ್ಮಲ್ಲಿದ್ದ ಎಲ್ಲವನ್ನೂ ಬಳಸಿ ಕಡೆಗೆ ಕೈ ಕೈ ಮಿಲಾಯಿಸಿ ಚೀನಿಯರ ವಿರುದ್ಧ ಹೋರಾಡಿದರು. ಈ ಯುದ್ಧದಲ್ಲಿ ಹೋರಾಡುತ್ತಿದ್ದ ಸೈನಿಕರಿಗೆ ಹಿಂದೆ ಸರಿಯುವ ಅವಕಾಶವಿತ್ತು. ಅವರಿಗೆ ಹೇಳಿಕೊಳ್ಳಬಹುದಾದ ನೆಪವಿತ್ತು. ಆದರೆ ಅವರ್ಯಾರೂ ಆ ನೆಪ ಹಿಡಿದು ಹಿಂದೆ ಸರಿಯಲಿಲ್ಲ. ಅವರೆಲ್ಲರ ತಲೆಗೆ ಅಥವಾ ಎದೆಗೆ ಗುಂಡು ಹಾರಿಸಲಾಗಿತ್ತೇ ಹೊರತು ಯಾರ ಬೆನ್ನಿಗೂ ಗುಂಡು ಹಾರಿಸಲಾಗಿಲ್ಲ. ಯಾಕೆಂದರೆ ಯಾರೂ ಓಡಿ ಹೋಗಲಿಲ್ಲ. ಮಾಡು ಇಲ್ಲವೇ ಮಡಿ ಎಂಬ ಹೋರಾಟವದು. ನೂರ ಇಪ್ಪತ್ತು ಸೈನಿಕರಲ್ಲಿ ಕೇವಲ ಆರು ಮಂದಿ ಮಾತ್ರ ಬದುಕುಳಿದರು. ಆದರೆ ಚೀನಾದ ಸೈನ್ಯವು ಅವರ ಉನ್ನತ ಸಂಖ್ಯೆಯ ಹೊರತಾಗಿಯೂ ಮೂರು ಸಾವಿರಕ್ಕೂ ಹೆಚ್ಚು ಸಾವು ನೋವುಗಳನ್ನು ಅನುಭವಿಸಿತು. ಇದು ಭಾರತ ಚೀನಾ ಯುದ್ಧದ ಒಂದು ಸಣ್ಣ ಹೋರಾಟ. ಆದರೆ ಈ ಹೋರಾಟವಿಲ್ಲದೆ ಹೋಗಿದ್ರೆ ಲಡಾಖ್ ಚೀನಾದ ಭಾಗವಾಗಿರುತ್ತಿತ್ತು. ಈ ಹೋರಾಟದ ಸಂದರ್ಭ ತೀವ್ರವಾಗಿ ಗಾಯಗೊಂಡಿದ್ದರೂ ತನ್ನ ಸೈನಿಕರಿಗೆ ಸ್ಫೂರ್ತಿ ನೀಡುತ್ತಲೇ ಇದ್ದ ಮೇಜರ್ ಶೈತಾನ್ ಸಿಂಗ್ ಅವರ ಮೃತದೇಹವು ತಿಂಗಳುಗಳ ನಂತರ ಪತ್ತೆಯಾಗಿತ್ತು. ಅವರು ತಮ್ಮ ಕೈಯಲ್ಲಿ ಬಂದೂಕು ಹಿಡಿದ ಸ್ಥಿತಿಯಲ್ಲೇ ಕಂಡುಬಂದಿದ್ದರು. ಇದು ಅವರ ಅಚಲ ದೃಢ ಸಂಕಲ್ಪಕ್ಕೆ ಸಾಕ್ಷಿಯಾಗಿದೆ. ಅವರ ಅಪ್ರತಿಮ ಶೌರ್ಯ ಮತ್ತು ನಾಯಕತ್ವಕ್ಕಾಗಿ ಮೇಜರ್ ಶೈತಾನ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ಭಾರತದ ಅತ್ಯುನ್ನತ ಮಿಲಿಟರಿ ಗೌರವವಾದ ParamveerChakra ವನ್ನು ನೀಡಲಾಯಿತು. ಮೇಜರ್ ಶೈತಾನ್ ಸಿಂಗ್ ಅವರ ಕಥೆ ಕೇವಲ ಮಿಲಿಟರಿ ತಂತ್ರ ಮತ್ತು ತ್ಯಾಗದ ಕಥೆಯಲ್ಲ, ಬದಲಾಗಿ ಭಾರತೀಯ ಸಶಸ್ತ್ರ ಪಡೆಗಳನ್ನು ವ್ಯಾಖ್ಯಾನಿಸುವ ಅದಮ್ಯ ಚೈತನ್ಯದ ಕಥೆಯಾಗಿದೆ.